15 ದಿನ ಅಲ್ಲ, ಒಂದು ತಿಂಗಳಿಟ್ಟರು ಸಹ ದೇವರ ಪಾತ್ರೆಗಳು ನೀವು ತೊಳೆದಾಗ ಹೇಗಿರುತ್ತೋ ಹಾಗೆ ಶೈನಿಂಗಾಗಿ ಇರಬೇಕಾ, ಅಥವಾ ತುಂಬ ಬೇಗ ನಮಗೆ ದೇವರ ಪಾತ್ರೆಗಳನ್ನು ತೊಳೆದಿದ ತಕ್ಷಣ ಕಪ್ಪಾಗತ್ತೆ ಅನ್ನೋ ಇದಿದ್ದರೆ ಖಂಡಿತ ಈ ವಿಡಿಯೋ ಮಿಸ್ ಮಾಡದೆ ನೋಡಿ, ಖಂಡಿತ ಯೂಸ್ ಆಗತ್ತೆ. ನೋಡ್ತಾ ಇದ್ದೀರಲ್ಲ, ನಾನು 15 ದಿನ ಆಗಿದೆ ದೇವರ ಪಾತ್ರೆಗಳನ್ನು ತೊಳೆದ್ಬಿಟ್ಟು ಈಗ ನಾನು ತೊಳೆಯೋದಕ್ಕೆ ತೆಗಿತಾ ಇದ್ದೀನಿ. ನೋಡಿ ಶೈನಿಂಗ್ ಹೇಗಿದೆ ಅಂತ. ಸೊ ಈ ರೀತಿಯೇ ಇರಬೇಕು ಅಂದರೆ ನೀವೇನು ಮಾಡಬೇಕು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಮೆಥಡ್ಸ್ನ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ, ನೀವು ನೋಡ್ಬೋದು. ಜೊತೆಗೆ ಈ ಒಂದು ಮೆಥಡನ್ನು ಟ್ರೈ ಮಾಡಿ. ಸೊ ತುಂಬಾ ಹೆಲ್ಪ್ ಆಗುತ್ತೆ, ಬೇಗ ಕಪ್ಪಗೂ ಆಗೋದಿಲ್ಲ, ಶೈನಿಂಗ್ ಸಹ ಹಾಗೇ ಇರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈ ದೀಪಗಳಲ್ಲಿರುವಂಥ ಎಣ್ಣೆ ಎಲ್ಲ ಏನಿರುತ್ತೆ, ಜಿಡ್ಡಂಶ, ಫಸ್ಟ್ ಅದನ್ನು ಒಂದು ಪೇಪರಲ್ಲೋ ಟಿಶ್ಯೂ ಪೇಪರಲ್ಲೋ ಅಥವಾ ಕಾಟನ್ ಕ್ಲಾತ್ ಏನಾದರೂ ಇದ್ದರೆ ಅದರಲ್ಲಿ ಒರೆಸಿ ತೆಗೆದ್ಬಿಡಿ. ಆವಾಗ ನಮಗೆ ಏನಂದರೆ ಕ್ಲೀನ್ ಮಾಡುವಾಗ ಈಸಿ ಆಗುತ್ತೆ, ಎಲ್ಲ ಬೇರೆ ಪಾತ್ರೆಗಳಿಗೂ ಎಣ್ಣೆ ಜಿಡ್ಡು ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ನಾನು ತೋರಿಸ್ತಾ ಇರೋದು ನೋಡಿ, ಹುಣಸೆ ಹಣ್ಣು ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ನೆನೆಸಿ ಇಟ್ಟಿದ್ದೆ. ಸೊ ಈ ಒಂದು ಹುಣಸೆ ಹಣ್ಣನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಹುಣಸೆ ಹಣ್ಣು ಏನಿರುತ್ತೆ ಸ್ವಲ್ಪ ನೆಂದಿರುತ್ತಲ್ಲ, ಆ ಹುಣಸೆ ಹಣ್ಣನ್ನು ನೋಡಿ ಈ ರೀತಿ ತೊಗೊಂಡು ಎಲ್ಲ ಒಂದು ದೇವರ ಪಾತ್ರೆಗಳ ಮೇಲೂ ಇದೇ ರೀತಿ ನಾನು ಅಪ್ಲೈ ಮಾಡ್ಕೋತೀನಿ. ಇಲ್ಲಿ ಫಸ್ಟು ಹುಣಸೆ ಹಣ್ಣನ್ನಾದರೂ ಹಾಕ್ಬೋದು ನೀವು, ಇಲ್ಲ ಅಂತಂದರೆ ನಿಂಬೆ ಹಣ್ಣಿರುತ್ತಲ್ಲ ಅದನ್ನೇ ಕಟ್ ಮಾಡ್ಕೊಳ್ಳಿ. ಎಷ್ಟು ಬೇಕು ನೋಡಿಕೊಂಡು ಆ ನಿಂಬೆ ಹಣ್ಣನ್ನು ಹೋಳನ್ನು ತಗೊಂಡು ಈ ರೀತಿ ರಬ್ ಮಾಡಿ ದೇವರ ಪಾತ್ರೆಗಳ ಮೇಲೆ. ನಿಮ್ಮ ಹತ್ರ ಯಾವುದು ಇದೆ ನೋಡಿ, ನಿಂಬೆ ಹಣ್ಣಿದ್ರೆ ನಿಂಬೆಹಣ್ಣು, ಹುಣಸೆ ಹಣ್ಣಿದ್ರೆ ಹುಣಸೆ ಹಣ್ಣು. ಫಸ್ಟು ಇದರಲ್ಲಿ ಈ ರೀತಿ ಉಜ್ಜಿಬಿಡಿ. ಎಲ್ಲ ಪಾತ್ರೆಗಳ ಮೇಲೂ ಸಹ ನಾನು ಇದೇ ರೀತಿಯೇ ಉಜ್ತೀನಿ. ಇವತ್ತು ನಾನು ತೋರಿಸ್ತಾ ಇರುವಂಥ ಮೆಥಡ್ ಬಂದು ಚಿನ್ನದ ಅಂಗಡಿನವರು ಹೇಳಿದಂಥ ಒಂದು ಐಡಿಯಾ ಇದು. ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಬೆಳ್ಳಿಯ ಒಂದು ವಿಗ್ರಹಗಳಿರ್ಬಹುದು, ಬೆಳ್ಳಿಯ ದೇವರ ಪಾತ್ರೆಗಳು ಯಾವುದಾದ್ರೂ ಇದ್ದರೆ ಬೇಗ ಅದು ಸೌದೋಗಬಾರ್ದು, ಉಜ್ಜಿ ಉಜ್ಜಿ ಬೇಗ ಇದಾಗಬಾರ್ದು ಅಂತಂದರೆ ಈ ಒಂದು ಐಡಿಯಾ ಹೆಲ್ಪ್ ಆಗುತ್ತೆ. ಈ ಒಂದು ವಸ್ತುನ ಯೂಸ್ ಮಾಡೋದ್ರಿಂದ ಬೇಗ ಸವಿಯೋದಿಲ್ಲ ಬೆಳ್ಳಿಯ ಪಾತ್ರೆಗಳು. ಹಾಗಾಗಿ ನೋಡಿ, ಈ ರೀತಿ ಫಸ್ಟ್ ಎಲ್ಲ ಅಪ್ಲೈ ಮಾಡಿದ್ದೀನಿ. ಎಲ್ಲ ದೇವರ ಪಾತ್ರೆಗಳ ಮೇಲೂ ಹುಣಸೆ ಹಣ್ಣಿನ ರಸನ ಹಾಕಿ ನೋಡಿ ಈ ರೀತಿ ಒಂದು ಸರ್ತಿ ಹಚ್ಚಿ ಬಿಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಾರ್ತಿಕ ಸೀಗೆಕಾಯಿ ಪುಡಿ, ಇದು ಶಾಂಪೂ ಅಲ್ಲ, ಇದು ಪುಡಿ. ಇದು ನಾನು ತೊಗೊಂಡಿದ್ದೀನಿ ನೋಡಿ. ಇದನ್ನು ನಾನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೀವು ಕೈಯಲ್ಲಾದರೂ ತೊಗೊಂಡು ರಬ್ ಮಾಡ್ಬೋದು, ಇಲ್ಲ ಅಂತಂದರೆ ಟೂತ್ ಬ್ರಷ್ ಇರುತ್ತಲ್ಲ, ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕಂತಲೇ ಇಟ್ಟಿರ್ತೀವಿ, ಆ ಬ್ರಷಲ್ಲಿ ರಬ್ ಮಾಡ್ಬೋದು. ಇಲ್ಲ ಅಂತಂದರೆ ತೆಂಗಿನ ನಾರಲ್ಲಿ ಸಹ ಉಜ್ಬೋದು. ಈ ರೀತಿ ಉಜ್ಕೋಬೋದು. ನಾನಿಲ್ಲಿ ಬೆಳ್ಳಿಯ ಸಾಮಾನುಗಳನ್ನು ಕ್ಲೀನ್ ಮಾಡಲಿಕ್ಕೆ ಏನು ಕಾರ್ತಿಕ ಸೀಗೆಕಾಯಿ ಪುಡಿ ತೋರಿಸಿದ್ದೀನಿ. ಇನ್ನು ಮಿಕ್ಕಿರೋವಂಥ ಬೇರೆ ಪಾತ್ರೆಗಳು, ಬೆಳ್ಳಿ ಪಾತ್ರೆಗಳನ್ನ ಬಿಟ್ಟು ಬೇರೆ ಪಾತ್ರೆಗಳಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡಲಿಕ್ಕೆ ಇದರ ಜೊತೆಗೆ ಇನ್ನೊಂದು ವಸ್ತುನ ಸೇರಿಸ್ಕೊಳ್ಳಿ. ಅದು ಕಾರ್ತಿಕ ಒಂದು ಸೀಗೆಕಾಯಿಯ ಪುಡಿಯ ಜೊತೆಗೆ ನಾನು ನೆಕ್ಸ್ಟ್ ಬಳಸ್ತಾ ಇರುವಂಥ ಇನ್ನೊಂದು ವಸ್ತು ಸಬೀನಾ. ಸಬೀನಾ ಅನ್ನೋದು ತುಂಬ ಕಡೆ ಸಿಗತ್ತೆ. ಕೆಲವರು ನನಗೆ ನನ್ನ ಚಾನಲ್ನಲ್ಲಿ ಹಾಕಿರುವಂಥ ವೀಡಿಯೋಸ್ಗಳನ್ನ ನೋಡಿ ಕಮೆಂಟ್ ಮಾಡ್ತಾ ಇರ್ತೀರ, ನಮ್ಮ ಕಡೆ ಸಬೀನಾ ಇಲ್ಲ, ಸಬೀನಾ ಇಲ್ಲ ಅಂತಂದರೆ ಏನು ಯೂಸ್ ಮಾಡಬೇಕು ಅಂತ. ಸಬೀನಾ ಅನ್ನೋ ಈ ಒಂದು ವಸ್ತು ನಿಮಗೆ ಸಿಕ್ಕಿಲ್ಲ ಅಂತಂದರೆ ಕೋಲ್ಗೇಟ್ ಪೌಡರ್ ಏನಾದರೂ ಸಿಕ್ಕಿದ್ರೆ ಅದನ್ನು ಬೇಕಾದರೂ ಯೂಸ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಇರುತ್ತೆ ನಿಮಗೆ. ಕೋಲ್ಗೇಟ್ ಪೌಡರ್ ತೊಗೊಳ್ಳಿ, ಪೇಸ್ಟ್ ಅಲ್ಲ, ಪೌಡರ್ನ ತೊಗೊಂಡು ಈ ರೀತಿ ಹಾಕ್ಕೊಂಡು ನೋಡಿ, ಈ ಕಾರ್ತಿಕ ಸೀಗೆಕಾಯಿ ಪುಡಿಯ ಜೊತೆಗೆ ಸಬೀನಾ ಎರಡನ್ನೂ ಸೇರಿಸಿ ನೀವು ಕ್ಲೀನ್ ಮಾಡೋದಕ್ಕೆ ಬಳಸಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಫಸ್ಟ್ ಒಂದು ಸರ್ತಿ ಕೈಯಲ್ಲಿ ಅಪ್ಲೈ ಮಾಡಿದ್ದೆ. ಈಗ ನೆಕ್ಸ್ಟು ಸಂಧಿಗಳಲ್ಲೆಲ್ಲ ಏನಾದರೂ ಸಿಗಾಕೊಂಡಿರತ್ತಲ್ವ, ಅರಿಶಿನ ಕುಂಕುಮ ಹಚ್ಚಿರೋದಿರ್ಬೋದು. ಇವಾಗ ನಾನು ಹುಣಸೆ ಹಣ್ಣನ್ನು ಹಚ್ಚಿದಾಗಲೂ ಅಷ್ಟೇ, ಅಲ್ಲೆಲ್ಲಾದರೂ ಹೋಗಿ ಸಿಗಾಕೊಂಡಿದ್ರೆ ಸ್ವಲ್ಪ ಬ್ರಷಲ್ಲಿ ರಬ್ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಆಗತ್ತೆ ಅಂತ. ಸೊ ನೀಟಾಗಿ ಈ ರೀತಿ ಉಜ್ಜಿ ಎಲ್ಲ ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೊಳ್ಳಿ. ನೆಕ್ಸ್ಟು ದೇವರ ಪಾತ್ರೆಗಳು ಎಲ್ಲ ಉಜ್ಜಿದಾದಮೇಲೆ ನೀಟಾಗಿ ತೊಳ್ಕೊಂಬಿಡಬೇಕು. ಒಂದೆರಡು ಸರ್ತಿ ನೀರಲ್ಲಿ ನೀಟಾಗಿ ತೊಳೆದ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇಲ್ಲಿ ನಾವು ಬಳಸುವಂಥ ನೀರು ಸಹ ಅಷ್ಟೇ ಮುಖ್ಯ ಆಗುತ್ತೆ. ಉಪ್ಪು ನೀರಾದರೆ ಬೇಗ ಕಪ್ಪಾಗತ್ತೆ. ಬಟ್ ನಾನು ಈ ಲಾಸ್ಟಲ್ಲಿ ಒಂದು ಟಿಪ್ ಹೇಳ್ತೀನಲ್ಲ, ಆ ಟಿಪ್ಪನ್ನು ಬಳಸಿದ್ರೆ ಉಪ್ಪು ನೀರಲ್ಲಿ ನೀವು ದೇವ್ರ ಪಾತ್ರೆಗಳನ್ನ ತೊಳೆದ್ರೂ ಸಹ ದೇವ್ರ ಪಾತ್ರೆಗಳು ಕಪ್ಪಗಾಗೋದಿಲ್ಲ. ಹಾಗಾಗಿ ಫಸ್ಟ್ ನೋಡಿ ಈ ರೀತಿ ನೀಟಾಗಿ ಒಂದೆರಡು ಸರ್ತಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಬಿಡಿ. ಇಲ್ಲಿ ನಾನು ಬಳಸ್ತಾ ಇರೋದು ಉಪ್ಪು ನೀರಲ್ಲ. ಅಕಸ್ಮಾತ್ ನೀವೇನಾದರೂ ಉಪ್ಪು ನೀರು ಬಳಸ್ತೀರಾ ಅಂತಂದರೆ, ಉಪ್ಪು ನೀರಲ್ಲಿ ದೇವ್ರ ಪಾತ್ರೆಗಳನ್ನು ತೊಳಿತೀರಾ ಅಂತಂದರೆ ನಿಮಗೆ ಗೊತ್ತಿರತ್ತೆ, ಬೇಗನೆ ಕಪ್ಪಗಾಗ್ತಾ ಇರುತ್ತೆ ದೇವ್ರ ಪಾತ್ರೆಗಳು. ಸೊ ಆ ರೀತಿ ಕಪ್ಪಗಾಗಬಾರ್ದು ಅಂದರೆ ಲಾಸ್ಟಲ್ಲಿ ತೋರಿಸಿರೋಂಥ ಐಡಿಯಾನ ನೀವು ಟ್ರೈ ಮಾಡಿ ನೋಡ್ಬೋದು. ನೋಡಿ, ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡಿ ಹೇಗೆ ಶೈನಿಂಗ್ ಆಗಿದೆ ಅಂತ ನೋಡಿ, ನೀವೇ ನೋಡಿ, ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿದೆ ಅಂತ. ಸೊ ಈ ಐಡಿಯಾನ ನೀವು ಟ್ರೈ ಮಾಡ್ಬೋದು. ಕಾರ್ತಿಕ ಸೀಗೆಕಾಯಿ ಪುಡಿ ಸಿಕ್ಕಿದ್ರೆ ಅದನ್ನು ತಗೊಳ್ಳಿ, ಅದರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅದ್ರ ಜೊತೆಗೆ ಸ್ವಲ್ಪ ಸಬೀನನ್ನು ಸೇರಿಸ್ಕೊಂಡು ಕ್ಲೀನ್ ಮಾಡೋದ್ರಿಂದ ಬೆಳ್ಳಿ ಬಿಟ್ಟು ಬೇರೆ ಪಾತ್ರೆಗಳು ಸಹ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ನೆಕ್ಸ್ಟು ಏನಂತಂದರೆ, ತೊಳೆದಿದ್ದಾದಮೇಲೆ ದೇವ್ರ ಪಾತ್ರೆಗಳನ್ನು ಯಾವಾಗಲೂ ಒಂದು ಒಣಗಿರುವಂಥ ಬಟ್ಟೆಯಲ್ಲಿ ಒರೆಸೋದನ್ನು ಮರಿಬೇಡಿ. ಆವಾಗ ನೀರಿನ ಒಂದು ಮಾರ್ಕ್ಗಳು ಅದ್ರ ಮೇಲೆ ಬೀಳಲ್ಲ.
ಈ ವಿಷಯದ ಬಗ್ಗೆ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ದೇವ್ರ ಪಾತ್ರೆಗಳನ್ನು ತೊಳೆದಿದ ತಕ್ಷಣ ಈ ರೀತಿ ಒಣಗಿರೋ ಬಟ್ಟೆಯಲ್ಲಿ ಒರೆಸಿ ಅಂತ. ಅದ್ರ ಮೇಲೆ ನೀರಿನ ಮಾರ್ಕ್ಗಳು ಬೀಳೋದಿಲ್ಲ. ಹಾಗೆ ಅಕಸ್ಮಾತ್ ನೀವು ಒಂದು ಉಪ್ಪು ನೀರಲ್ಲಿ ತೊಳೆದ್ಬಿಟ್ರೆ ಆ ನೀರಿನ ಮಾರ್ಕ್ಗಳು ಖಂಡಿತ ಅದ್ರ ಮೇಲೆ ಹಾಗೆ ಬೀಳುತ್ತೆ, ಹಾಗೆ ಕಪ್ಪಗಾಗ್ಬಿಡುತ್ತೆ ದೇವ್ರ ಪಾತ್ರೆಗಳು ಬೇಗ. ಈ ರೀತಿ ಒರೆಸೋದ್ರಿಂದ ಬೇಗ ಕಪ್ಪಗಾಗೋದಿಲ್ಲ. ಇದ್ರ ಜೊತೆಗೆ ನಾನು ಮುಂಚೆನೇ ಹೇಳ್ದಂಗೆ ಒಂದು ಐಡಿಯಾ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಉಪ್ಪು ನೀರಲ್ಲಿ ನೀವು ತೊಳೆದ್ರೂ ಸಹ ಈ ಒಂದು ವಿಭೂತಿನಲ್ಲಿ ಲಾಸ್ಟಲ್ಲಿ ಒರೆಸ್ಬಿಟ್ರೆ ಖಂಡಿತ ದೇವ್ರ ಪಾತ್ರೆಗಳು ತುಂಬ ದಿನ ಕಪ್ಪಗಾಗದೆ ಶೈನಿಂಗ್ ಆಗೇ ಇರ್ತವೆ. ಈ ಒಂದು ಐಡಿಯಾನ, ಟಿಪ್ಪನ್ನು ಮರಿಬೇಡಿ. ನೋಡಿ, ತೊಳೆದಾಗ ನೀಟಾಗಿ ಶೈನಿಂಗ್ ಆಗಿತ್ತು, ಆದರೆ ಇವಾಗ ನೋಡಿ ವಿಭೂತಿನ ಹಾಕ್ಬಿಟ್ಟು ಸ್ವಲ್ಪ ಒರೆಸ್ಬಿಟ್ರೆ ಎಷ್ಟು ಶೈನಿಂಗ್ ಬರುತ್ತೆ ಅಂತಂದರೆ ಖಂಡಿತ ಹೊಸದಾಗಿ ತೊಗೊಂಡಾಗ ಶೈನಿಂಗ್ ಯಾವ ರೀತಿ ಇರುತ್ತಲ್ಲ ಆ ರೀತಿ ಇರುತ್ತೆ. ಇಲ್ಲಿ ನೋಡಿ ನೋಡಿ, ಸಾಮಾನ್ಯವಾಗಿ ನಾನು ಎಲ್ಲ ಪಾತ್ರೆಗಳನ್ನು, ದೇವ್ರ ಪಾತ್ರೆಗಳನ್ನು ಇದೇ ರೀತಿಯೇ, ಅದು ಬೆಳ್ಳಿ ಆಗಿರ್ಬೋದು ಬೇರೆ ಏನೇ ಆಗಿರ್ಬೋದು, ಎಲ್ಲದಕ್ಕೂ ನಾನು ಇದೇ ರೀತಿ ವಿಭೂತಿನ ಹಚ್ಚಿಬಿಟ್ಟು ನೋಡಿ ಲಾಸ್ಟಲ್ಲಿ ಈ ರೀತಿ ಒರೆಸ್ಬಿಟ್ಟು ಇಡ್ತೀನಿ. ತುಂಬ ಜನ ನನ್ನ ಲಾಸ್ಟ್ ವೀಡಿಯೋಗಳಲ್ಲಿ ನೋಡಿಬಿಟ್ಟು ಕೇಳಿದ್ದೀರ, ವಿಭೂತಿ ಹಚ್ಚಿದ ಮೇಲೆ ತೊಳಿಬೇಕಂತ. ಬೇಡ ತೊಳೆಯೋದು. ವಿಭೂತಿನಲ್ಲಿ ಒರೆಸಿದ ಮೇಲೆ ಯಾವುದೇ ಕಾರಣಕ್ಕೂ ತೊಳೆಯೋಕೆ ಹೋಗಬೇಡಿ, ಹಾಗೆಯೇ ನೀಟಾಗಿ ಒರೆಸ್ಬಿಟ್ಟು ಹಾಗೆಯೇ ಇಟ್ಟರೆ ಸಾಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲ ದೇವ್ರ ಪಾತ್ರೆಗಳನ್ನು ಒರೆಸಿದ್ದಾದಮೇಲೆ ಎಷ್ಟು ಶೈನಿಂಗ್ ಆಗಿದೆ ಅಂತ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ತೋರಿಸಿದ್ದೀನಲ್ಲ, ಈ ಮೆಥಡನ್ನು ನೀವು ಒಂದು ಸರ್ತಿ ಟ್ರೈ ಮಾಡಿ ದೇವ್ರ ಪಾತ್ರೆಗಳನ್ನು ತೊಳೆದು ನೋಡಿ, ಖಂಡಿತ ರಿಸಲ್ಟ್ ಏನು ಬಂತು ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.